ಸ್ನೇಹಿತರೆ, ಬೆಳಗಿನ ಶುಭೋದಯಗಳು ಮಂತ್ರಾಲಯದಿಂದ. ನೋಡಿ, ಇಲ್ಲಿಂದಾನೆ ಕಾಣಿಸ್ತಾ ಇದೆ ಬೃಂದಾವನ. ಹೊರಡ್ತಾರದ್ ನೋಡ್ರಪ್ಪ, ಇದೇ ಕಾರು ಎಲ್ಲ ರೆಡಿ ಆಗ್ತಾ ಇದಾರೆ. ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಹೊಸ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಹೋಗ್ತಾ ಇದ್ದೀವಿ ಮಂತ್ರಾಲಯಕ್ಕೆ. ಬನ್ನಿ, ಇದು ರೈಡ್ ಅಲ್ಲ, ಇದು ಕಾರಲ್ಲಿ ಹೋಗ್ತಾ ಇರೋಂತಹ ಟ್ರಿಪ್ಪು. ಸೊ ಇವಾಗ ಇಲ್ಲಿ ನಮ್ಮ ಮಂಜಣ್ಣನೂ ಕೂಡ ಬರ್ತಾ ಇದ್ದಾರೆ. ಇವಾಗ ನಮ್ಮ ಚಂದ್ರಣ್ಣವರು ಕೆಳಗಡೆವರೆಗೂ ಡ್ರಾಪ್ ಹೊಡ್ತಾರದ್ ನೋಡ್ರಪ್ಪ, ಇದೇ ಕಾರು ಎಲ್ಲ ರೆಡಿ ಆಗ್ತಾ ಇದಾರೆ. ಇದನ್ನ ಇಟ್ಟು ನಮ್ಮ ಆನಂದಣ್ಣವರು ಡ್ರೈವರ್ ಬರ್ತಾ ಇದಾರೆ. ಎಲ್ಲ ಲಗೇಜ್ಗಳನ್ನ ಇಲ್ಲಿ ಇಡ್ತಾ ಇದೀವಿ. ಸತೀಶ್ ಅಣ್ಣ, ದೇವರಾಜ್ ಬ್ರೋ, ಮಂಜಣ್ಣ ಅವಾಗಲೇ ತೋರಿಸ್ದೆ. ಸತೀಶ್ ಅಣ್ಣ ಅವರು. ಟೈಮ್ ಬಂದು 1:40 ಆಗಿದೆ, ನಾವು ಹೊರಡ್ತಾ ಇದೀವಿ. ಅಲ್ಲೊಂದು ಬೇಕು, ಒಂದು 7 ಅವರ್ ಜರ್ನಿ ಆಗ್ತದೆ. ಒಂದು 430 ಕಿಲೋಮೀಟರ್ ಆಗ್ತದೆ ನಮ್ಮ ನಾಗಮಂಗಲದಿಂದ. ಬನ್ನಿ, ಹೋಗ್ತಾ ಹೋಗ್ತಾ ಹಂಗೆ ವಿಡಿಯೋ ಮಾಡೋಣ.
ಹಾಂ, ಟವಲ್ ಕೊಡು ನಂಗೆ.
ಬೆಳ್ಳೂರು ಕ್ರಾಸ್ ಹತ್ತತ್ರ ಇದೀವಿ, ಹೊಸಮನೆ ಗೇಟ್ ಅಂತ. ಸೊ ಇಲ್ಲಿ ಊಟಕ್ಕೆ ಹಾಕಿದ್ದಾರೆ. ನಾವು ಮನೇಲಿ ಊಟ ಮಾಡ್ಕೊಂಡ್ ಬಂದಿದ್ದೀವಿ, ಇವರು ಇವಾಗ ಇಲ್ಲಿ ಊಟ ಮಾಡ್ತಾ ಇದ್ದಾರೆ. ಇವಾಗ ನಾವು ರೀಚ್ ಆಗಿದ್ದೀವಿ ಮೈಸಂದ್ರಕ್ಕೆ. ಸಂತೆ ನಡೀತಾ ಇದೆ. ಇವತ್ತು ಯಾವ ವಾರ? ಇವತ್ತು ಬುಧವಾರ, ಬುಧವಾರ ಸಂತೆ. ಚಳ್ಳಕೆರೆಯಿಂದ ಮುಂದಕ್ಕೆ ಹೋಗ್ತಾ ಇದೀವಿ ಬಳ್ಳಾರಿ ರೂಟಲ್ಲಿ. ಪೆಟ್ರೋಲ್ ಬಂಕ್ ನಿಲ್ಸಿದೀವಿ, ಸ್ವಲ್ಪ ಪೆಟ್ರೋಲ್ ಹಾಕ್ಸ್ಕೊಂಡು ನಾವು ಸ್ವಲ್ಪ ನೇಚರ್ಗಳು ಇರ್ತದಲ್ಲ ಎಲ್ಲ ಮುಗಿಸ್ಕೊಂಡು ಹೊರಡೋಣ ಅಂತ. ಬಂದಾಗ ಸ್ಟಾರ್ಟ್ ಮಾಡಾದ್ಮೇಲಿಂದ ಫುಲ್ಲು ಈ ಥರ ಕಪ್ಪು ಮಣ್ಣೆ ಇರೋದು ನಮಗೆ. ಯಾವುದೇ ಗದ್ದೆ ತೋಟ ಯಾವುದೇ ನೋಡಿದ್ರು ಫುಲ್ಲು ಈ ಥರ ಕಪ್ಪು ಮಣ್ಣು. ಎಲ್ಲ ಸುಮಾರು ಜನ ಅಡಿಕೆ ಮತ್ತು ತೆಂಗುನೇ ಬೆಳೆದಿದ್ದಾರೆ ನೋಡಿ. ಫುಲ್ಲು ಅಲ್ಲಿ ಹಿಂದೆಗಡೆ ಎಲ್ಲ ಬೆಟ್ಟದ ರೇಂಜು. ಬೆಟ್ಟ ಒಂದು 220 ಕಿಲೋಮೀಟ್ರ್ ಬಂದಿರ್ಬೋದು. ಮತ್ತೆ ಇನ್ನ 200 ಕಿಲೋಮೀಟ್ರ್ ಬಾಕಿ ಇದೆ ಮಂತ್ರಾಲಯಕ್ಕೆ. ಇವಾಗ ಪೆಟ್ರೋಲ್ ಸ್ಟಾಪ್ ಹಾಕಿದ್ದು, ಮತ್ತೆ ಟೀ ಸ್ಟಾಪ್ ಹಾಕ್ಬೇಕು. ನೋಡಿ, ಇಲ್ಲೆಲ್ಲ ಬಸ್ ಎಲ್ಲ ಇದೆ. ಗಾಳಿ ಮಸ್ತ್ ಸಿಕ್ಕಾಪಟ್ಟೆ ಬೀಸ್ತದೆ, ಮೋಡ ಕೂಡ ಇದೆ. ಹತ್ರ ಇವಾಗ ನಾರ್ಗಲ್ ಅನ್ನೋ ಊರ ಹತ್ರ ನಿಲ್ಸಿದೀವಿ. ಟೀ ಕುಡ್ಕೊಂಡು ಸ್ವಲ್ಪ ಮುಂದೆ ಹೊರಡ್ಬೇಕು. ನೋಡ್ಬೋದು ಇಲ್ಲಿ ಹಿಂದೆಗಡೆ ಫುಲ್ ಎಲ್ಲ ಬೆಟ್ಟದ ರೇಂಜು, ಫುಲ್ ಉದ್ದಕ್ಕೂ ಹೈವೇ ಫುಲ್ಲು ಹಂಗೆ ಕಾಣಿಸ್ತಿದೆ ಗುರು. ಮತ್ತೆ ಇಲ್ಲಿಂದ Mantralaya 177 ಕಿಲೋಮೀಟರ್ ಇದೆ. Mantralaya 177. ಆಂಧ್ರಾಗೆ ಎಂಟ್ರಿ ಆಗಿದ್ವಿ. ಸ್ವಲ್ಪ ದೂರ ಹೋದಾದ್ಮೇಲೆ ಮತ್ತೆ ಯಾಕಣ ಮತ್ತೆ ಕರ್ನಾಟಕ ಜನ ಆಗ್ತೀವಿ.
ಇವ್ರು ಯಾರ್ಗ ಹೇಳ್ತಾರೆ?
ಸರಿ ಬಿಡಿ ರೋಡ್. ಅದಕ್ಕೆ ಮತ್ತೆ ಇಲ್ಲಿ ಬಂದಾಗ ಇಲ್ಲಿ ಜರ್ನಿ ಆಗಲ್ಲ ಅಂದ್ರೆ ಇದಕ್ಕೆಯ.
ಇವಾಗ ಅದೋನಿ ಅನ್ನೋ ಊರು, ಇಲ್ಲಿಂದ Mantralaya ಒಂದು 50 ಕಿಲೋಮೀಟರ್ ಆಗ್ತದೆ. ಊಟ ಮಾಡಕ್ಕಂತ ನಿಲ್ಸಿದೀವಿ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ ಗುರು ಇಲ್ಲಿ.
ಗೋಶಾಲೆ ಇರೋದು ಈ ಕಡೆ ಅಲ್ಲ?
ಇಲ್ಲ ಬರ್ತೀವಿ ರೈಲ್ವೆ ಸ್ಟೇಷನ್ ಇಂದ ಬಂದ್ರೆ ಗೋಶಾಲೆ ರೋಡ್.
ಹಾಂ, ಗೋಶಾಲೆ ರೋಡಲ್ಲಿ. ಹಾಂ,
ಓ ಜನ ಅವರೇ ಕಣ.
ಸಿಕ್ಕಾಪಟ್ಟೆ ಜನ ಅವ್ರೆ ಗುರುವಾರಕ್ಕೆ, ಸಿಕ್ಕಾಪಟ್ಟೆ ಜನ.
Mantralaya ಕ್ಕೆ ಬಂದಿದ್ದೀವಿ. Mantralaya ರೂಮಲ್ಲಿ ಎಲ್ಲಾನು ಲಗೇಜ್ ಎಲ್ಲ ಇಟ್ಬಿಟ್ಟು ಒಂದು ರೌಂಡ್ನ ಹೊಡ್ಕೊ ಬರೋದು ಅಂದ್ಬಿಟ್ಟು ಹೋಗ್ತಾ ಇದೀವಿ. ಇಲ್ಲಿ ಮಂಜಣ್ಣ ಮತ್ತೆ ನಮ್ಮ ದೇವರಾಜ್ ಬ್ರೋ ಇರ್ತಾರೆ. ಇಲ್ಲಿ ನಮ್ಮ ನಾಗೇಶ್ ಅಣ್ಣ ಅವರು ನೋಡ್ಬೋದು. ಫುಲ್ಲು ಸಿಕ್ಕಾಪಟ್ಟೆ ಜನ ಇದ್ದಾರೆ. ನಾಳೆ ಗುರುವಾರ ಆಗಿರೋದ್ರಿಂದ ಜನಗಳು ಮಸ್ತ್ ಚೆನ್ನಾಗಿದ್ದಾರೆ ಗುರು. ನೋಡಿ, ನಾವು ಉಳ್ಕೊಂಡಿರೋದು ಇದೇ ಹೋಟೆಲು. ಏನು ಇವಾಗ ಆಂಧ್ರ ಪ್ರದೇಶದಲ್ಲಿ ಇದೀವಿ ಅಂತ ಅನ್ಸೋದೇ ಇಲ್ಲ. ಮೋಸ್ಟ್ ಆಫ್ ಆಲ್ ಎಲ್ಲರೂ Kannada ಮಾತಾಡ್ತಾರೆ. ಮತ್ತೆ ಎಲ್ಲ ಕಡೆ Kannada ನೇ ಬಳಸಿದ್ದಾರೆ ತೆಲುಗುಗಿಂತ ಜಾಸ್ತಿ. ಓಹ್, ಇಲ್ಲೆಲ್ಲ ಫುಲ್ಲು ಜನಗಳು ಕೂತಿದ್ದಾರೆ ನೋಡ್ಬೋದು. ಒಳ್ಳೆ ಸಖತ್ತಾಗಿ ಕಾಣಿಸ್ತಿದೆ ಗುರು ಆ ಲೈಟಿಂಗ್ಸ್ಗೆಲ್ಲ, ಲೈಟಿಂಗ್ಸು ನೋಡಿ ಇಲ್ಲಿ ಫುಲ್ ಎಲ್ಲ ಕಡೆನೂ ಜನ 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 ಸ್ತೋಮ. ಗಾಳಿ ಕೂಡ ತಣ್ಣಗೆ ಬೀಸ್ತಾ ಇದೆ. ಮಂಜಣ್ಣ ಹಾಯ್ ಮಾಡಿ. ನೋಡ್ರಪ್ಪ, ಇದೇ ಎಂಟ್ರೆನ್ಸು. ಬೆಳಗ್ಗೆ ಇಲ್ಲಿಂದಾನೇ ಹೋಗಬೇಕು ದೇವರ ದರ್ಶನಕ್ಕೆ. ಇಲ್ಲಿಂದ ನೋಡಿ ಫುಲ್ ಎಷ್ಟು ಜನ ಮಲಗಿದ್ದಾರೆ. ಗಾಳಿ ತಣ್ಣಗೆ ಬೀಸ್ತಾರೆ, ಅದಕ್ಕೂ ಸಖತ್ತಾಗಿರ್ತದೆ. ಇವಾಗ ನಾವು ಹೋಗ್ತಾ ಇರೋವಂಥದ್ದು ಹೊಳೆ ಹತ್ತಿರಕ್ಕೆ. ಇದೇನು ಕಾಣಿಸ್ತಲ್ಲ, ಬಟ್ ನೀರು ಸುಮಾರಾಗಿದೆ ಗುರು. ತುಂಗಾ ನದಿ ಬೆಳಗ್ಗೆ ತೋರಿಸ್ತೀನಿ ನಿಮಗೆ. ಗಾಳಿ ಮಾತ್ರ ಸಖತ್ತಾಗಿ ಬೀಸ್ತಾ ಇದೆ. ಇವತ್ತು ಉಳ್ಕೋತಾ ಇರೋದು ಇದೇ ಹೋಟ್ಲು, ಶ್ರೀ ವೈಷ್ಣವಿ ಗುರು ರಾಯರ ರೆಸಿಡೆನ್ಸಿ. ಸ್ನೇಹಿತರೆ ನೋಡಿ, ರೂಮು ಈ ಥರ.
ರೂಮ್ ಈ ಥರದ, ಇಲ್ಲೊಂದು ಬೆಡ್ಡು, 3 ಬೆಡ್ಡಿನ ರೂಮ್ ಇದು. ಇಲ್ಲಿ ಡಬಲ್ ಬೆಡ್, ಇಲ್ಲೊಂದು ಕನ್ನಡಿ. ಸ್ನೇಹಿತರೆ ನೋಡಿ, ನಮಗೆ ಆ ರೋಡಿಂದ ಈ ಕಡೆ ಫುಲ್ಲು ದೇವಸ್ಥಾನದ್ದು ಲಾಡ್ಜ್ಗಳು ಸಿಗ್ತವೆ, 200 ರೂಪಾಯಿ ಅಂತೆ. ಇಲ್ಲೆಲ್ಲ Kannada ದಲ್ಲೇ ಫಸ್ಟ್ ಹಾಕಿದಾರೆ ಬೋರ್ಡ್, ಧೀರೇಂದ್ರ ವಸತಿ ಗೃಹ. ನೋಡಿ, ಈ ಕಡೆಯಿಂದ ಹೋದ್ರೂ ಕೂಡ ಮಠಕ್ಕೆ ಹೋಗ್ಬೋದು. ನೋಡಿ, ಇಲ್ಲೊಂದು ಮಠ ರೂಮು, ರೂಮ್ಸ್ ಅಂದ್ರೆ ಲಾಡ್ಜ್, ವಿಶ್ರಾಂತಿ ಭವನ. ಇಲ್ಲಿ ನೋಡಿ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಕೊಡುವಂತಹ ಕರ್ನಾಟಕ ಭವನ. ಅಲ್ಲೇ ಒಂದು ಆಫೀಸ್ ಇರ್ತದೆ, ನೀವು ಅಲ್ಲೇ ಹೋಗಿ ಬುಕ್ ಮಾಡ್ಕೋಬೋದು. ಈ ಮಠದ ದೇವಸ್ಥಾನ, ಮಠದ ವಸತಿ ಗೃಹಗಳಿಗೆ ಒಂದು ಸಪ್ರೇಟ್ ಆಫೀಸ್ ಇದೆ. ಸ್ನೇಹಿತರೆ, ಇವಾಗ ಒಂದು ವಾಕಿಂಗ್ ಮಾಡ್ಕೊಂಡು ಮತ್ತೆ ರೂಮ್ ಕಡೆ ಬಂದಿದ್ವಿ. ನೋಡ್ಬೋದು, ಫುಲ್ಲು ಟ್ರಾಫಿಕ್ ಆಗ್ತಾ ಇದೆ. ಗುರುವಾರ ಬೇರೆ ಅಲ್ಲ ಇವತ್ತು ಫುಲ್ಲು. ಸ್ನೇಹಿತರೆ, ಬೆಳಗಿನ ಶುಭೋದಯಗಳು Mantralaya ದಿಂದ. ಇವಾಗ ಬಂದಿದ್ವಿ, ಎಲ್ಲ ಸ್ನಾನ ಎಲ್ಲ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ Mantralaya ದರ್ಶನ ಮಾಡೋದಂತ ಅಂದ್ಬಿಟ್ಟು ಬಂದಿದೀವಿ. ಇನ್ನೊಬ್ರು ಕಾಯ್ಕೊಂಡು ನಿಂತಿರೋದ್ರಿಂದ ಆಮೇಲೆ ಒಂದ್ ಸ್ವಲ್ಪ ಲೇಟ್ ಆಗ್ತದೆ ಹೊರಗಡೆ ಹೋಗೋದು. ನೋಡ್ಬೋದು, ಜನಗಳು ಸಿಕ್ಕಾಪಟ್ಟೆ ಇದಾರೆ ಗುರುವಾರ ಬೇರೆ ಅಲ್ವಾ ಇವತ್ತು, ಜನಗಳು ಸಿಕ್ಕಾಪಟ್ಟೆ ಇದಾರೆ. ಮಸ್ತ್ ಸೋಮ.
ನಮಸ್ಕಾರ ಸೇವೆ ಮಾಡಲು ಭಕ್ತರಿಗೆ ಮಾತ್ರ ಅವಕಾಶವಿರುತ್ತದೆ. ಕೊಳ್ಳಬಾರದು. ಉಳಿದ ಭಕ್ತರಿಗೆ ದರ್ಶನಕ್ಕೆ ಅವಕಾಶ ಮಾಡಿಕೊಡಬೇಕು.
ನೋಡಿ, ಇಲ್ಲಿಂದಾನೆ ಕಾಣಿಸ್ತಾ ಇದೆ ಬೃಂದಾವನ. ಹೊರಗಡೆ ಟಿವಿ ಸ್ಕ್ರೀನ್ ಹಾಕಿದ್ದಾರೆ.
ಸಮರ್ಪಿಸಿ.
ಆಯ್ತು ನೋಡಿ, ಇಲ್ಲಿಂದ ಎಂಟ್ರಿ ಹೋಗೋದು. ಆ ಕಡೆ ಕೌಂಟ್ರಲ್ಲಿ ಡೊನೇಷನ್ಗೆ, ಅನ್ನಪ್ರಸಾದಕ್ಕೆ ಏನೋ ಡೊನೇಷನ್ ಮಾಡಿದ್ರೆ ಮಾಡಬಹುದು. ರಶ್ ಏನ್ ಅಷ್ಟೊಂದಿಲ್ಲ, ಪರವಾಗಿಲ್ಲ, ಹೋಗ್ಬಿಟ್ಟು ಬರ್ಬೋದು. ಸ್ನೇಹಿತರೆ, ಇವಾಗ ದರ್ಶನ ಎಲ್ಲ ಮಾಡ್ಕೊಂಡು ಎಲ್ಲ ಸ್ವಲ್ಪ ಸುತ್ತಾಡ್ಕೊಂಡು ಕೂತಿದೀವಿ ಎಲ್ಲ ದೇವಸ್ಥಾನದ ಆವರಣದಲ್ಲಿ. ಜನಗಳು ಇವಾಗ ಇವಾಗ ಜಾಸ್ತಿ ಆಗ್ತಾ ಇದಾರೆ. ನಮ್ಮ ಸೀನಣ್ಣವ್ರು ಜಪ ಮಾಡ್ತಾ ಇದಾರೆ. ಸ್ನೇಹಿತರೆ, ಇದು ಮಂಚಾಲಮ್ಮ ಸನ್ನಿಧಿ ಅಂತ ರಾಯರ ಪಕ್ಕದಲ್ಲೇ ಇದೆ ಈ ಕಡೆ.
ಸ್ನೇಹಿತರೆ, ಇವಾಗ ಎರಡು ದೇವಸ್ಥಾನ, ಮಂಚಮ್ಮ ದೇವಿ ಮತ್ತೆ ರಾಯರ ಮಂದಿರ ಎರಡನ್ನೂ ಕೂಡ ದರ್ಶನ ಮಾಡಿಸ್ಕೊಂಡು ಹೊರಟಿದೀವಿ, ರೂಮ್ ಕಡೆ ಹೊರಟಿದೀವಿ. ಎಲ್ಲರೂ ಹೊರಟೋಗಿದ್ದಾರೆ, ನಾವು ಮತ್ತೆ ನಮ್ಮ ಸೇನಣ್ಣ ಇದ್ದೀವಿ ಇಬ್ರು. ಇವಾಗ ಇವಾಗ ಜನಗಳು ಜಾಸ್ತಿ ಆಗ್ತಾ ಇದ್ದಾರೆ. ಇವಾಗ ಪಟ್ಟು ತಗೊಂಡಿದ್ವಿ, ಯಾವುದೋ ಒಂದು ಹೋಟ್ಲು ಇಲ್ಲ ಸ್ಟ್ರೈಟಾಗಿ ಬಂದು CKR ಏನು RKR cafe try ಮಾಡೋಣ ಯಾವ ಥರ ಇದೆ ಅಂತ. ಇವರೆಲ್ಲ ಪೂರಿ ತೊಗೊಂಡಿದ್ದಾರೆ, ಪೂರಿ ಪಡ್ಡು ಎರಡೇ ತೊಗೊಂಡಿರೋದಲ್ಲ.
ಎಲ್ಲ ಇದ್ದೀವನಪ್ಪ. ನಂಬರ್ 7.